ಸಾಕಷ್ಟು ಜನರು ಹಲವು ಕಾರಣಗಳಿಗೆ ಉಪವಾಸ ಮಾಡೋದನ್ನು ನೋಡಿದ್ದೇವೆ. ಅದರಲ್ಲೂ ತೂಕ ಇಳಿಕೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸೇರಿದಂತೆ ಹಲವು ರೀತಿಯ ಉಪವಾಸಗಳನ್ನು ಜನರು ಅನುಸರಿಸುವುದು ಹೊಸ ಟ್ರೆಂಡ್ ಆಗಿದೆ. ಇದರೊಂದಿಗೆ ಆಧ್ಯಾತ್ಮಿಕ, ಧಾರ್ಮಿಕ ಆಚರಣೆ ಹೆಸರಿನಲ್ಲಿ ದಿನಗಟ್ಟಲೆ ಏನನ್ನೂ ಸೇವಿಸದೆ ಉಪವಾಸ ಮಾಡುವವರು ಇದ್ದಾರೆ. ಈ ಎಲ್ಲ ರೀತಿಯ ಉಪವಾಸಗಳು ಎಲ್ಲರಿಗೂ ಪ್ರಯೋಜನಕಾರಿಯೇ? ನೆನಪಿಡಿ, ಕೆಲವರಿಗೆ ಉಪವಾಸವು ವರವಾದರೆ ಇನ್ನು ಕೆಲವರಿಗೆ ಅಪಾಯವನ್ನು ಕೂಡ ತಂದೊಡ್ಡಬಹುದು. ದೀರ್ಘಕಾಲದ ಉಪವಾಸ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳಿಗಿಂತ ಹೆಚ್ಚು ಕಾಲ ನೀರು ಸಹ ಸೇವನೆ ಮಾಡದೆ ಖಾಲಿ ಹೊಟ್ಟೆಯಲ್ಲಿ ಇರುವವರು ಇದ್ದಾರೆ. ಇನ್ನು ಕೆಲವರು ಮಧ್ಯಂತರ ಉಪವಾಸ ಅಂದರೆ ಸಮಯದ ಪರಿಮಿತಿ ಇಟ್ಟುಕೊಂಡು ಉಪವಾಸ ನಡೆಸ್ತಾರೆ. ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಹೆಸರಿನಲ್ಲಿ ಎಂಟು ಗಂಟೆಗಳ ಕಾಲವಷ್ಟೇ ಆಹಾರ ಸೇವಿಸಿ ಉಳಿದ ಸಮಯದಲ್ಲಿ ಏನನ್ನೂ ಸೇವಿಸದೇ ಇರುವುದು. ಧಾರ್ಮಿಕ ಉಪವಾಸ ಮಾಡುವವರು ವಿಶೇಷವಾಗಿ ರಂಜಾನ್ ಸಮಯದಲ್ಲಿ ಏಕಾದಶಿ ಮುಂತಾದ ವ್ರತ ಅಥವಾ ವಾರದಲ್ಲಿ ನಿರ್ದಿಷ್ಟ ದಿನಗಳಲ್ಲಿ ಮಾಡೋ ಉಪವಾಸ ಸೇರಿದಂತೆ ಹಲವರು ಯಾವುದೇ ಸಮಯದ ಮಿತಿ ಇಲ್ಲದೆಯೂ ಉಪವಾಸ ಮಾಡ್ತಾರೆ. ಈ ರೀತಿ ಉಪವಾಸ ಮಾಡುವ ಮೊದಲು ಅದು ನಮ್ಮ ದೇಹಕ್ಕೆ ಎಷ್ಟು ಪ್ರಯೋಜನಕಾರಿ ಹಾಗೂ ಅಪಾಯಕಾರಿ ಅನ್ನೋದನ್ನು ನಾವು ತಿಳಿಬೇಕು. ಮೊದಲು ಉಪವಾಸದ ಪ್ರಯೋಜನಗಳೇನು ತಿಳ್ಕೋಣ. ಉಪವಾಸ ಮಾಡೋದ್ರಿಂದ ಸಾಕಷ್ಟು ಆರೋಗ್ಯದ ಪ್ರಯೋಜನಗಳಿವೆ. ನೀರಾಹಾರದಲ್ಲಿದ್ದರೆ ವಿವಿಧ ಅಂಗಗಳಲ್ಲಿ ಆರೋಗ್ಯಕರ ಬದಲಾವಣೆ ಉಂಟಾಗುತ್ತೆ. ಜೀರ್ಣಕ್ರಿಯೆಯ ಸಮಸ್ಯೆ ದೂರವಾಗಿಸಿ ನಮ್ಮಲ್ಲಿರೋ ಕೆಟ್ಟ ರೋಗಾಣು ಮತ್ತು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತೆ. ಮೂತ್ರಪಿಂಡದಲ್ಲಿನ ವಿಷ ಮತ್ತು ಕಲ್ಲುಗಳನ್ನು ಹೊರಹಾಕುತ್ತೆ. ಶ್ವಾಸಕೋಶದಲ್ಲಿನ ವಿಷ, ನೀರನ್ನು ಹೊರಹಾಕಲು ಉಪವಾಸ ಉತ್ತಮ ಆಯ್ಕೆ. ಇದು ಆಯಾಸವನ್ನು ಕಡಿಮೆ ಮಾಡುವುದಷ್ಟೇ ಅಲ್ಲದೆ ಹೃದಯದ ಸುತ್ತಲಿನ ಕೊಬ್ಬು ಮತ್ತು ನೀರನ್ನು ಕಡಿಮೆ ಮಾಡಿ ಹೃದಯ ಬಡಿತವನ್ನು ಸುಧಾರಿಸುತ್ತೆ. ಉಪವಾಸವು ಯಕೃತ್ತನ್ನು ಸಡಿಲಗೊಳಿಸಿ ಅದರಲ್ಲಿರೋ ಕಲ್ಮಶವನ್ನು ತೆಗೆದುಹಾಕುತ್ತೆ. ದೇಹದಲ್ಲಿ ರಕ್ತ ಪರಿಚಲನೆ ಸಕ್ರಿಯವಾಗುತ್ತದೆ. ಉಪವಾಸವು ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯುತ್ತದೆ. ಸೆಳೆತ, ಉರಿಯೂತ ಮತ್ತು ನೋವನ್ನು ಕಡಿಮೆ ಮಾಡಿ ಕೀಲುಗಳಿಗೆ ಸಂಗ್ರಹವಾಗಿರೋ ಕೊಬ್ಬು, ನೀರು ಮತ್ತು ಮಾಂಸದಂತಹ ಮಾಲಿನ್ಯಕಾರಗಳನ್ನು ತೆಗೆದುಹಾಕಲು ಉಪವಾಸ ಹೆಚ್ಚು ಸಹಕಾರಿ. ಅಲ್ಲದೆ ಚರ್ಮದ ಕಾಂತಿಯನ್ನು ಅದು ಹೆಚ್ಚಿಸುತ್ತದೆ. ಎಲ್ಲರಿಗೂ ತಿಳಿದಂತೆ ದೇಹದ ತೂಕವೂ ಇಳಿಯಲಿದೆ. ಇನ್ನು ಕೆಲವರಿಗೆ ರಕ್ತದೊತ್ತಡ ಕಡಿಮೆ ಮಾಡಲೂ ಸಹ ಉಪವಾಸವು ಸಹಕಾರಿಯಾಗಿದೆ. ಅಪಾಯಗಳೇನು ಈಗ ತಿಳ್ಕೋಣ. ಉಪವಾಸದಿಂದ ಪ್ರಯೋಜನವಷ್ಟೇ ಅಲ್ಲ, ಅಪಾಯವೂ ಇದೆ ಅನ್ನೋದನ್ನು ಗಮನ ಹರಿಸಬೇಕು. ಉಪವಾಸ ಎಲ್ಲರಿಗೂ ಒಪ್ಪುವಂಥದ್ದಲ್ಲ. ಹೃದ್ರೋಗ, ಮಕ್ಕಳು, ವೃದ್ಧರು, ಗರ್ಭಿಣಿಯರು, ಬಾಣಂತಿಯರು, ಕ್ಷಯರೋಗಿಗಳು, ರಕ್ತಹೀನತೆ ಇರುವವರು ಉಪವಾಸ ಮಾಡುವುದು ಒಳ್ಳೆಯದಲ್ಲ. ಇನ್ನು ಮಧುಮೇಹ ಹೊಂದಿರುವವರೂ ಸಹ ಉಪವಾಸ ಕೈಗೊಳ್ಳಬಾರದು. ಡಯಾಬಿಟಿಕ್ ರೋಗಿಗಳು ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸಲೇಬೇಕು. ಇಲ್ಲವಾದರೆ ದೇಹದಲ್ಲಿ ಗ್ಲೂಕೋಸ್ ಮಟ್ಟ ಕುಸಿದು ಅವರು ಮೂರ್ಛೆ ಹೋಗುವ ಸಾಧ್ಯತೆ ಹೆಚ್ಚು.
ಇನ್ನು ಅಧಿಕ ರಕ್ತದೊತ್ತಡ ಹೊಂದಿರೋ ವ್ಯಕ್ತಿಗಳು ಹೆಚ್ಚು ನೀರು ಸೇವಿಸುವ ಮೂಲಕ ಉಪವಾಸ ಮಾಡಬಹುದೇ ಹೊರತು ಪಾನೀಯಗಳನ್ನು ತ್ಯಜಿಸಿ ಉಪವಾಸ ಮಾಡಬಾರದು. ನಿರ್ಜಲೀಕರಣವು ರಕ್ತದ ಪ್ರಮಾಣದಲ್ಲಿ ಕುಸಿತಕ್ಕೆ ಕಾರಣವಾಗಿ ತಲೆ ತಿರುಗುವಿಕೆಯ ಸಾಧ್ಯತೆ ಹೆಚ್ಚು. ಜೊತೆಗೆ ಮೂತ್ರಪಿಂಡದ ಕಾರ್ಯವನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಬಿಪಿ, ಶುಗರ್ ಹೊಂದಿರುವವರು ವೈದ್ಯರ ಸಲಹೆಯ ಆಧಾರದಲ್ಲೇ ಉಪವಾಸದ ಕ್ರಮ ಕೈಗೊಳ್ಳಬೇಕು. ಇನ್ನು ದೀರ್ಘಕಾಲದ ಕಾಯಿಲೆ ಹೊಂದಿರುವವರು, ಈಗಾಗಲೇ ಕೆಲವು ಔಷಧಿಗಳನ್ನು ನಿತ್ಯ ಸೇವಿಸುವವರೂ ಸಹ ಉಪವಾಸಕ್ಕೆ ಯೋಗ್ಯರಾಗಿರುವುದಿಲ್ಲ. ವೈದ್ಯರ ಸಲಹೆ ಪಡೆದುಕೊಂಡು ಉಪವಾಸಕ್ಕೆ ಕೈ ಹಾಕಬೇಕು. ಇಲ್ಲವಾದರೆ ಆರೋಗ್ಯ ಇನ್ನಷ್ಟು ಹದಗೆಡಬಹುದು. ಉಪವಾಸಕ್ಕೆ ಪರ್ಯಾಯ ಮಾರ್ಗವೇನು ಅಂತ ಕೇಳಿದ್ರೆ, ದೇಹದ ತೂಕ ಇಳಿಸಲು ಅಥವಾ ದೇಹದ ಆರೋಗ್ಯ ಕಾಪಾಡಿಕೊಳ್ಳಲು ಸಂಪೂರ್ಣ ಉಪವಾಸ ಒಂದೇ ಮಾರ್ಗವಲ್ಲ. ತಮ್ಮ ಜೀವನ ಶೈಲಿಯನ್ನ ಮೊದಲು ಬದಲಿಸಬೇಕು. ನಿತ್ಯ ದೈಹಿಕ ವ್ಯಾಯಾಮ, ಪೌಷ್ಟಿಕ ಆಹಾರ ಸೇವನೆ, ಹಣ್ಣು, ತರಕಾರಿ, ಧಾನ್ಯಗಳ ಸೇವನೆ ಇರಲಿ. ಸಂಪೂರ್ಣ ಆಹಾರ ತ್ಯಜಿಸುವುದಕ್ಕಿಂತ ಮಿತವಾಗಿ ಆಹಾರ ಸೇವಿಸಿ. ಇದು ನಿಮ್ಮ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರಲಿದೆ. ಜೊತೆಗೆ ನಿತ್ಯ ವ್ಯಾಯಾಮವನ್ನು ರೂಢಿಸಿಕೊಳ್ಳಿ. ಒತ್ತಡ ಮುಕ್ತ ಜೀವನ ನಡೆಸಿ. ಧೂಳಿನಿಂದ ದೂರವಿರಿ. ಮಾನಸಿಕ ಆರೋಗ್ಯದ ಸುಧಾರಣೆಗೆ ಆದ್ಯತೆ ನೀಡಿ. ಇಷ್ಟೆಲ್ಲ ಅನುಸರಿಸುವ ಮೂಲಕ ನಿಮ್ಮ ಆರೋಗ್ಯ ದಿನಚರಿಯನ್ನು ಉತ್ತಮಗೊಳಿಸಿಕೊಳ್ಳಿ. ಅಂದಹಾಗೆ ನೀವು ಕೂಡ ಉಪವಾಸ ಮಾಡ್ತೀರಾ? ಉಪವಾಸ ಏನಾದರೂ ಮಾಡ್ತೀರಾ ಅಂದರೆ ಯಾವ ರೀತಿ ಉಪವಾಸ ಮಾಡ್ತಾ ಇದ್ದಾರೆ? ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.